ಕನ್ನಡ ಪರ ಮಹಿಳಾ ಹೋರಾಟಗಾರರು, ವಿಶ್ವ ವಿಜಯ ಕನ್ನಡಿಗರ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಎಂ ಬಿ ವಿಜಯಲಕ್ಷ್ಮಿ ಅವರ ಹುಟ್ಟುಹಬ್ಬ ಇಂದು.
ಅಯ್ಯೋ, ಇವತ್ತಿಂದು ಹುಟ್ಟುಹಬ್ಬ ಅಂದ್ರೆ ತುಂಬಾ ವಿಶೇಷನೇ ನಂಗೆ. ರಾತ್ರಿಯಿಂದ ಮೂರು ಗಂಟೆವರೆಗೂ ಕೇಕ್ಗಳು ಕಟ್ ಮಾಡಿ ಮಾಡಿ ಸಾಕಾಯ್ತು. ಅಷ್ಟು ಅಭಿಮಾನಿ ದೇವ್ರುಗಳು ಅಂತಾನೆ ರಾಜಣ್ಣ ಅವ್ರು ಹೇಳಿದ ಮಾತು ನಿಜ ಅಂತ ಅನ್ಸ್ಬಿಡ್ತು. ನಿಜವಾಗ್ಲೂ ಅಭಿಮಾನಿಗಳು ದೇವ್ರುಗಳೇ. ಅದರಲ್ಲೂ ಮಾಧ್ಯಮ ಮಿತ್ರರು ಪ್ರತಿ ವರ್ಷ ನನಗೆ ಅವ್ರದ್ದೇ ಆದ ಒಂದು ಚಾಪಲ್ ಬಂದು ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ತಕ್ಕಂಥದ್ದು. ಹಾಗಾಗಿ ಮಾಧ್ಯಮ ಮಿತ್ರರೇ ನನಗೆ ಮೊದಲಾಗಿ ಆ ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡೋದನ್ನ ಆ ಆರಂಭ ಮಾಡಿದ್ದು. ಹಂಗಾಗಿ ಅವ್ರಿಗೆ ಮೊದಲು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಎಲ್ಲ ಅಭಿಮಾನಿ ದೇವರುಗಳಿಗೆ ಮತ್ತೆ ನಮ್ಮ ಸ್ನೇಹಿತರುಗಳಿಗೆ, ಸ್ನೇಹ ಬಂಧುಗಳಿಗೆ, ವಿಷ್ಣು ಸಂಘಟನೆ ಬಂಧುಗಳಿಗೆ, ಹಿಂಗೆ ಸಾಕಷ್ಟು ಹಲವಾರು ಸಂಘಟನೆಗಳವರು ಬಂದು ಇವತ್ತು ನನ್ಗೆ ಹಾರೈಸಿದ್ದಾರೆ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ವಾಟ್ಸಪ್ಗಳಲ್ಲಿ ಅದನ್ನ ನೋಡ್ಬಿಟ್ಟು ನಿಜವಾಗ್ಲೂ ಇಷ್ಟು ಜನ ನನ್ನ ಪ್ರೀತಿ ಪ್ರೀತಿ ಮಾಡ್ತಾರ, ಇಷ್ಟು ಜನ ನನ್ಗೆ ಗೌರವ ಕೊಡ್ತಾರ ಅಂತ ನನಗೆ ತುಂಬಾನೇ ಖುಷಿ ಆಗುತ್ತೆ. ಆದರೆ ಅದು ಇನ್ನೂ ಜವಾಬ್ದಾರಿ ಹೆಚ್ಚಿಸುತ್ತೆ ಹೊರತುಕು ನಾವು ಇನ್ನೂ ಹೆಚ್ಚು ಕನ್ನಡದ ಕೆಲಸಗಳು ಮಾಡೋದಕ್ಕೆ ಶಕ್ತಿ ತುಂಬ ಅಂಥದ್ದು ಇವೆಲ್ಲ. ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚು ಕನ್ನಡದ ಸೇವೆ ಮಾಡ್ತೀನಿ ನಾನು. ನಾನು ಇರೋವರೆಗೂ ನಾನು ಕನ್ನಡದ ಸೇವೆ ಮಾಡ್ತಾನೆ ನಾನು ಅಂತ್ಯ ಕನ್ನಡದ ಸೇವೆ ಒಳಗೆ ಅಂತ ಹೇಳಕ್ ಬಯಸ್ತೀನಿ. ಇವತ್ತು ಎಲ್ಲ ನಾಯಕರುಗಳು ಎಲ್ಲರೂ ಹುಟ್ಟುಹಬ್ಬ ಶುಭಾಶಯ ಕೋರಿದ್ದಾರೆ. ಎಲ್ಲ ಮಿತ್ರರಿಗೂ, ಸ್ನೇಹಿತರಿಗೂ, ಅಭಿಮಾನಿಗಳಿಗೂ ಎಲ್ರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಎಲ್ಲರೂ ಬಂದು ನನಗೆ ಇಷ್ಟು ಪ್ರೀತಿನ ಕೊಟ್ಟಿದ್ದಾರೆ ಅಂದ್ರೆ ನನಗೆ ತುಂಬಾನೇ ಒಂದೊಂದ್ಸರಿ ಭಾವುಕಳೇ ಆಗ್ಬಿಡ್ತೀನಿ ನಾನು. ಯಾಕಂದ್ರೆ ಇಷ್ಟು ಜನ ನಾನು ಹೆಂಗೆ ಇದೆಲ್ಲ ಆಯ್ತು ಅನ್ನೋದೇ ನನಗೆ ಗೊತ್ತಿಲ್ಲ. ತಾಯಿ ಭುವನೇಶ್ವರಿ ಆಶೀರ್ವಾದ, ತಾಯಿ ಕೈ ಹಿಡ್ದು ಕೈ ಹಿಡ್ದಿದ್ದಾಳೆ, ಅದು ಈ ಮಟ್ಟಕ್ಕೆ ತಗೊಂಡೋಗಿದೆ. ಇನ್ನು ವಿಶ್ವವಿಜಯ ಕನ್ನಡಿಗರ ವೇದಿಕೆ ಆ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋದು ನನ್ನ ಒಂದು ಆಸೆ. ಮತ್ತೆ ನಮ್ಮ ಪದಾಧಿಕಾರಿಗಳು ಅಷ್ಟೇ, ಅವರು ಬಂದು ಬೆಳಗ್ಗೆ ಆ ಉತ್ತರಳ್ಳಿ ಆಂಜನೇಯನ ಗುಡಿಲಿ ಆ ಪೂಜೆಯೊಳಗೆ ಭಾಗಿಯಾಗಿದ್ರು. ಆಮೇಲೆ ಅಲ್ಲೇ ಶಾಂತಿ ಸಾಗರ ಹೋಟ್ಲಲ್ಲಿ ಅವರು ಹುಟ್ಟುಹಬ್ಬ ಆಚರಣೆ ವಿಶೇಷವಾಗಿ ಮಾಡಿದ್ರು ಅಂತ ನಮ್ಮ ಪದಾಧಿಕಾರಿಗಳಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಎಲ್ಲರೂ ಇವತ್ತು ಸಾಥ್ ಕೊಟ್ಟಿದ್ದೀರಾ. ಹಿಂಗೆ ನಾನು ಇರೋವರೆಗೂ ಇದೇ ಪ್ರೀತಿ ಪ್ರೀತಿ ಕೊಡಿ ನನಗೆ, ಇನ್ನೇನು ಕೇಳಲ್ಲ ನಾನು. ಭಗವಂತ ಅದು ನಿಮ್ಮಲ್ಲೆಲ್ಲ ಕಾಣ್ತೀನಿ ಭಗವಂತನ ಅಂತ ಹೇಳ್ತಾ ನಂದೆರಡು ಮಾತು ಮುಗಿಸ್ತೀನಿ.
ತುಂಬ ತುಂಬ ಖುಷಿ ಆಗುತ್ತೆ. ನಮ್ಮ ಸೊಸೆ ಮಕ್ಕಳು, ನಮ್ಮ ಯಜಮಾನ್ರು ಅಷ್ಟೇ ಅಷ್ಟೇ ನನಗೆ ಸಹಕರಿಸ್ತಾರೆ. ಅದು ನನಗೆ ಒಂದು ಸಂತೋಷ ಕೊಡುತ್ತೆ. ಯಾಕಂದರೆ ಕುಟುಂಬ ಸಹಕಾರ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಅವರ ಸಹಕಾರನೂ ನನಗೆ ಇರೋದಕ್ಕೆ ಮಕ್ಕಳು, ಸೊಸೆಯಂದಿರು, ನಮ್ಮ ಯಜಮಾನ್ರು, ಅವರ ಆಶೀರ್ವಾದನೂ ಆರೈಕೆಗಳು ನನ್ನ ನನಗೆ ಈ ಮಟ್ಟಕ್ಕೆ ಹೋಗಂಗೆ ಮಾಡಿದೆ. ಹಾಗಾಗಿ ಅವ್ರಿಗೂ ನನ್ನ ತುಂಬ ಹೃದಯದ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಎಲ್ಲ ಸ್ನೇಹಿತರಿಗೂ ತುಂಬ ಜೊತೆಲಿ ನೀವು ನಿಂತಿರೋದೇ ನನಗೆ ಖುಷಿ. ಅದು ಯಾವ ಥರ ಹೇಳೋಕ್ಕೆ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ಒಂದು ಸ್ನೇಹ ಬಾಂಧವ್ಯ ಇದು. ನಾವಿರೋವರೆಗೂ ಈ ಥರನೇ ಇರಲಿ ಅಂತ ಹೇಳಕ್ ಬಯಸ್ತೀನಿ.
ಸಾಕಷ್ಟು ಕನ್ನಡ ಪರ ಕಾರ್ಯಗಳನ್ನ ಮಾಡಿಕೊಂಡು ಬರುತ್ತಿರುವ ವಿಜಯಲಕ್ಷ್ಮಿ ಅವರಿಗೆ ನಾನಾ ಕನ್ನಡ ಪರ ಸಂಘಟನೆಗಳು ಸನ್ಮಾನಿಸಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದರು.
ಈ ವಿಷ್ಣುವರ್ಧನ್ ಸಂಘದ ಅಧ್ಯಕ್ಷರುಗಳಾದಂಥ ನಾವೆಲ್ಲರೂ ವಿಶ್ವ ವಿಜಯ ಕನ್ನಡಿಗರ ವೇದಿಕೆ ವತಿ ಆ, ವಿಜಯಲಕ್ಷ್ಮಿ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ವಿಶ್ವ ವಿಜಯ ಕನ್ನಡಿಗರ ವೇದಿಕೆಯ ಅಧ್ಯಕ್ಷರು, ಸಂಸ್ಥಾಪಕರಾಗಿರುವಂತಹ ವಿಜಯಲಕ್ಷ್ಮಿ ಮೇಡಮ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಸೊ ಇವರ ಒಂದು ಕನ್ನಡ ಅಭಿಮಾನವನ್ನ ನೋಡಿ ನಾವು ಕೂಡ ಅವರಿಗೆ ಬೆಂಬಲಿಗರಾಗಿ ಬಹಳಷ್ಟು ಆ, ವೇದಿಕೆಗಳಿರ್ಬೋದು, ಬಹಳಷ್ಟು ಹೋರಾಟಗಳಲ್ಲಿ ನಾವು ಕೂಡ ಪಾಲ್ಗೊಂಡಿದ್ದೀವಿ. ಆ ಇವರ ಒಂದು ಕನ್ನಡಿಗರ ಪ್ರೇಮ ಸದಾ ಹೀಗೆ ಇರ್ಬೇಕು. ನಾವು ಇವ್ರ ಹಿಂದೆ ಒಂದು ಸೇನೆಯಾಗಿ ಇವ್ರಿಗೆ ಯಾವತ್ತಿಗೂ ಜೊತೆಯಾಗಿರ್ತೀವಿ ಅಂತ ಅಂದ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ. ಹ್ಮ್. ನನ್ನ ಹೆಸರು ಅನುಪಮ ಶಂಕರ್, ಆ, ಮಂಜುಳಾ ನಿನಾದ ಸಂಸ್ಥಾನದ ಅಧ್ಯಕ್ಷಳಾಗಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಶ್ವ ವಿಜಯ ಕನ್ನಡಿಗರ ವೇದಿಕೆಯ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದಂತಹ ವಿಜಯಲಕ್ಷ್ಮಿ ಎಂ ಬಿ ಅವರು ಬಿಳೆಕಳ್ಳಿ ಇವರು ನಮ್ಗೆ ಸತತವಾಗಿ ನಮ್ಗೆ ಮೂರು ವರ್ಷ ನಾಲ್ಕು ವರ್ಷದಿಂದನೂ ನಮ್ಗೆ ಪರಿಚಯವಾಗಿದ್ದಾರೆ. ಅವರ ವೇದಿಕೆಯಲ್ಲೂ ಕೂಡ ನಾವು ಬಂದು ಭಾಗಿಯಾಗಿ ಅವರ ಕನ್ನಡ ರಾಜ್ಯೋತ್ಸವದಲ್ಲೆಲ್ಲ ಪಾಲ್ಗೊಂಡು ಅವರ ಚಟುವಟಿಕೆಗಳೆಲ್ಲ ನೋಡ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಇವರು ಮಾಡ್ತಾ ಇರೋದು ಹೆಣ್ಮಕ್ಳ ಬಗ್ಗೆ ನಮಗೂ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಎಲ್ಲೇ ಹೋದ್ರುನು ಒಂಟಿಯಾಗಿ ಯಾರೇ ಬರ್ಲಿ ಬಿಡ್ಲಿ ಅವ್ರು ಮಾತ್ರ ಹೋರಾಟಕ್ಕೆ ಸಿದ್ಧವಾಗಿ ಹೋಗ್ತಾ ಇರ್ತಾರೆ. ಹಂಗಾಗಿ ನಮಗೂ ಒಂದು ಹೆಮ್ಮೆ, ನಮಗೂ ಒಂದು ತಾ ಅದ್ರಲ್ಲಿ ಆಸಕ್ತಿ ಜಾಸ್ತಿ ಆಗ್ತಾ ಇದೆ. ಬೇರೆ ಹೆಣ್ಮಕ್ಳಿಗೂ ಒಂದು ಮಾದರಿ ಆಗಿದ್ದಾರೆ ಅವ್ರು. ಇವತ್ತು ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದಾರೆ. ನಮ್ಮ ಎಲ್ಲಾ ಹೃದಯಪೂರ್ವಕವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನಮ್ಮ ಗೌಡ್ತಿಯರ ಸೇನೆ ವತಿಯಿಂದನೂ ನಾವು ಅವ್ರಿಗೆ ಅದು ಅಭಿನಂದನೆ ನಾವು ಸಲ್ಲಿಸ್ತಾ ಇದ್ದೀವಿ.